ಫ್ರೆಂಡ್ಸ್ ನಮಸ್ಕಾರ. ಸೊ ಬೆಳಗಿನ ವಿಡಿಯೋದಲ್ಲಿ ಪೂಜೆ ಮಾಡಿರುವಂತಹ ವಿಡಿಯೋ ಎಲ್ಲವನ್ನೂ ಕೂಡ ನಿಮಗೆ ವಿಡಿಯೋ ಮೂಲಕ ಅಪ್ಲೋಡ್ ಮಾಡಿ ತೋರಿಸಿದ್ದೆ. ಸೊ ಈಗ ನೋಡಿ ಎಷ್ಟು ಕ್ವಿಕ್ ಆಗಿ ಒಂದು ಕ್ಯಾಪ್ಚರಿಂಗ್ ಅನ್ನ ಮಾಡಿದ್ದಾರೆ. ಸೊ ಮಕ್ನ ಆನೆ ಅಂತ ಏನ್ ಹೇಳಿದ್ದೆ, ಒಂದು ಮಕ್ನ ಆನೆನ ಹಿಡಿದಾಗಿದೆ, ನೋಡ್ತಾ ಇರ್ಬೋದು. ಇನ್ನೊಂದು ಒಂಟಿ ಕೋಳಿ ಅಂತ ಆನೆ ಇದೆ, ಅದನ್ನ ಕೂಡ ಕ್ಯಾಪ್ಚರ್ ಮಾಡ್ತಾರೆ. ಈಗ ಸದ್ಯಕ್ಕೆ ಇವತ್ತು ಮಕ್ನ ಆನೆನ ಹಿಡಿದಾಗಿದೆ. ಬನ್ನೇರ್ಘಟ್ಟ ಆಸ್ಪಾಸು ತುಂಬಾನೇ ತೊಂದರೆ ಕೊಡ್ತಾ ಇತ್ತು. ಜೊತೆಗೆ 10 ದಿವಸಗಳ ಹಿಂದೆ ಒಬ್ಬರು ಫಾರೆಸ್ಟ್ ಗಾರ್ಡ್ ನ ಒಂದು ಬಲಿಯನ್ನ ಪಡೆದಿತ್ತು. ಸೊ ಹೀಗಾಗಿ ಒಂದು ಮಕ್ನ ಆನೆನ ಕ್ಯಾಪ್ಚರ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಲೀಡ್ ಮಾಡ್ತಾ ಇರುವಂತದ್ದು ಮಹೇಂದ್ರ, ಹಿಂದ್ಗಡೆ ಭೀಮಾ ಇದ್ದಾನೆ, ಆ ಕಡೆ ಹರ್ಷ ಇದ್ದಾನೆ. ಸೊ ಟೋಟಲ್ 8 ಆನೆಗಳನ್ನ ಬಳಸ್ಕೊಂಡು ಈ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅನ್ನ ಮಾಡಿದ್ದು ತುಂಬಾನೇ ಕಷ್ಟಕರವಾಗಿದ್ರು ಕೂಡ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಸಕ್ಸಸ್ ಆಗಿದೆ. ಮೊದಲ ಕಾರ್ಯಾಚರಣೆ ಬನ್ನೇರುಘಟ್ಟ ಭಾಗದಲ್ಲಿ ಆ ಕಾಡಾನೆ ಕಾರ್ಯಾಚರಣೆ ಮಕ್ಕನ ಅಂತ ತುಂಬಾನೇ ಬಲಿಷ್ಠವಾಗಿರುತ್ತೆ. ಮಕ್ಕನ ಆನೆಗಳು ನಾವ್ ಅಂದ್ಕೊಂಡಂಗಂತಲ್ಲ, ತುಂಬಾನೇ ಬಲಿಷ್ಠವಾಗಿರುತ್ತೆ. ಜೊತೆಗೆ ಒಂದು ಭಾಗದಿಂದ ಬೇರೊಂದು ಭಾಗಕ್ಕೆ ಸಲೀಸಾಗಿ ಬೇಗನೆ ಓಡೋಗ್ಬಿಡುತ್ತೆ. ಸೊ ಅಷ್ಟರ ಮಟ್ಟಿಗೆ ಒಂದು ಬಲಿಷ್ಠವಾದಂತಹ ಮಕ್ಕನ ಆನೆನ ಇದೀಗ ಸೆರೆ ಹಿಡಿದು ಆ ರೌಡಿ ರಂಗ ಇದ್ದಂತ ಕ್ರಾಲ್ಗೆ ಹಾಕಿ ಅಲ್ಲಿ ಪಳಗಿಸಲಾಗುತ್ತೆ. ಸೊ ಇದಾಗಿತ್ತು ಒಂದು ಅಪ್ಡೇಟ್. ಸೊ ಇವತ್ತು ಆನೆ ಹಿಡಿದಾಯ್ತಲ್ಲ, ಒಂದು 2 ದಿವಸಗಳ ಕಾಲ ರೆಸ್ಟ್ ಮಾಡ್ತಾರೆ. ಬೇರೆ ಇನ್ನೊಂದು ಆನೆ ಒಂದು ಬಾಕಿ ಇದೆಯಲ್ಲ, ಆರ್ಡರ್ ಇದೆಯಲ್ಲ, ಸೊ ಅದನ್ನ ಟ್ರ್ಯಾಕಿಂಗ್ ಅನ್ನ ಮಾಡ್ಕೋತಾರೆ. ಆಮೇಲೆ ಕ್ಯಾಪ್ಚರಿಂಗ್ ಆಪರೇಷನ್ ಅನ್ನ ಮತ್ತೊಮ್ಮೆ ಸ್ಟಾರ್ಟ್ ಮಾಡ್ತಾರೆ. ಸೊ ಟೋಟಲ್ 8 ಆನೆಗಳನ್ನ ಉಪಯೋಗಿಸ್ಕೊಂಡು ಒಂದು ಮಕ್ನ ಆನೆನ ಈಗ ಸೆರೆ ಹಿಡಿದಿದ್ದಾರೆ.